ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ನನ್ನ ಮಗನ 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 ಮದುವೆ ಮಾಡಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ನನ್ನ ಮಗ ಹರೇಕ ಬಂದಾನ ಕನ್ನೆ ಒಂದ ನೋಡ್ಯಾನ, ನನ್ನ ಮಗ ಹರೇಕ ಬಂದಾನ ಕನ್ನೆ ಒಂದ ನೋಡ್ಯಾನ, ಸೀರೆ ಕುಬುಸ ತಂದಾನ ನಾಳೆ ಮದುವೆ ಅಂದಾನ, ಸೀರೆ ಕುಬುಸ ತಂದಾನ ನಾಳೆ ಮದುವೆ ಅಂದಾನ. ನಾಳಿಂದ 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 ಸೊಸಿನ ತರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ಒಂದು ಮಾಲಿನ ಮಣಿಯ ಕೊಳ್ಳಾಕಿ ನಾ ಗುಲ್ಲನ ಗದಿಯ ಹಾಕ್ಸಾಕಿ, ಒಂದು ಮಾಲಿನ ಮನೆಯ ಕೊಳ್ಳಾಕಿ ನಾ ಗುಲ್ಲನ ಗದಿಯ ಹಾಕ್ಸಾಕಿ, ಸೊಸಿನ ಮ್ಯಾಲ ಕುರ್ಸಾಕಿ ನಾ ಒಳಗ ಬಾಂಡ್ಲಿ ತಿಕ್ಕಾಕಿ, ಸೊಸಿನ ಮ್ಯಾಲ ಕುರ್ಸಾಕಿ ನಾ ಒಳಗ ಬಾಂಡ್ಲಿ ತಿಕ್ಕಾಕಿ. ನಾ ನಾಳಿಂದ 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 ಸೊಸಿನ ತರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ಹಿತ್ಲಾಗ ಬಾವಿಯ ತೋಡ್ಸಾಕಿ ಒಂದು ಬೆಳ್ಳಿಯ ಕೊಡನ ತರ್ಸಾಕಿ, ಹಿತ್ಲಾಗ ಬಾವಿಯ ತೋಡ್ಸಾಕಿ ನಾ ಬೆಳ್ಳಿಯ ಕೊಡನ ತರ್ಸಾಕಿ, ಸೊಸಿನ ಪಕ್ಕಕ್ಕ ನಿಲ್ಸಾಕಿ ನಾ ನಿಂತ ನೀರ ಜಗ್ಗಾಕಿ, ಸೊಸಿನ ಪಕ್ಕಕ್ಕ ನಿಲ್ಸಾಕಿ ನಾ ನಿಂತ ನೀರ ಜಗ್ಗಾಕಿ. ನಾ ನಾಳಿಂದ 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 ಸೊಸಿನ ತರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ನನ್ನ ಮಗನ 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 ಮದುವೆ ಮಾಡಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ಒಂದು ಜರಿಯ ಸೀರೆ ತರ್ಸಾಕಿ ನನ್ನ ಸೊಸೆಗೆ ಸೀರೆಯ ಉಡ್ಸಾಕಿ, ಒಂದು ಜರಿಯ ಸೀರೆ ತರ್ಸಾಕಿ ನಾ ಸೊಸೆಗೆ ಸೀರೆ ಉಡ್ಸಾಕಿ, ಸೊಸಿನ ಸಿನ್ಮಕ್ಕ ಕಳ್ಸಾಕಿ ನಾ ನಿಂತ ಬಾಗ್ಲಾಗ ನೋಡಾಕಿ, ಸೊಸಿನ ಸಿನ್ಮಕ್ಕ ಕಳ್ಸಾಕಿ ನಾ ನಿಂತ ಬಾಗ್ಲಾಗ ನೋಡಾಕಿ. ನಾ ನಾಳಿಂದ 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 ಸೊಸಿನ ತರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ. ನನ್ನ ಮಗನ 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 ಮದುವೆ ಮಾಡಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ, ನಾ ಮುದುಕಿಯಾದರೇನಾಯ್ತ ಇನ್ನೂ ಇರಾಕಿ.